ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಮೋಸ್ಟ್ ವಾಂಟೆಡ್ ಉಗ್ರರೇ ಭಾರತದ ಟಾರ್ಗೆಟ್, ಐವರು ಭಯೋತ್ಪಾದಕರನ್ನ ಹತ್ಯೆಗೈದ ಭದ್ರತಾ ಪಡೆ, ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಇಬ್ಬರು ಉಡೀಸ್. ಭಾರತ ಪಾಕ್ ಗಡಿಯಲ್ಲಿ ಯುದ್ಧದ ಕಾರ್ಮೋಡ, ದಾಳಿ ನಿಲ್ಲಿಸಿ ಉದ್ವಿಗ್ನತೆ ಕಡಿಮೆಗೊಳಿಸಿ ಪಾಕ್ ವಿದೇಶಾಂಗ ಸಚಿವ ಮೊಹಮ್ಮದ್ ಇಶಾಕ್ ದಾರ್ ಮನವಿ. ಭಾರತ ಪಾಕಿಸ್ತಾನ ನಡುವೆ ಮುಂದುವರಿದ ಸಂಘರ್ಷ, ಚಾರ್ಧಾಮ್ ಯಾತ್ರೆಗೆ ಹೆಲಿಕಾಪ್ಟರ್ ಸೇವೆ ಸ್ಥಗಿತ, ಉತ್ತರಾಖಂಡ ವಿಮಾನಯಾನ ಅಭಿವೃದ್ಧಿ ಪ್ರಾಧಿಕಾರದಿಂದ ಆದೇಶ. ರಾಜಸ್ಥಾನದ ಹಲವೆಡೆ ಪಾಕಿಸ್ತಾನ ಶೆಲ್ ದಾಳಿ, ಜೈಸಲ್ಮೇರ್ ಶ್ರೀಗಂಗಾನಗರದ ಮಾರ್ಕೆಟ್ ಸಂಪೂರ್ಣ ಬಂದ್, ಮುಂಜಾಗ್ರತಾ ಕ್ರಮವಾಗಿ ರೆಡ್ ಅಲರ್ಟ್ ಘೋಷಣೆ. ಭಾರತೀಯ ಸೇನೆ ಬೆಂಬಲಿಸಿ ಬಿಜೆಪಿ ತಿರಂಗಾ ಯಾತ್ರೆ, ಮಲ್ಲೇಶ್ವರ ಮಂತ್ರಿಮಾಲ್ನಿಂದ ಹದಿನೆಂಟನೇ ಕ್ರಾಸ್ವರೆಗೆ ಜಾಥಾ, ದೇಶದ ಒಗ್ಗಟ್ಟು ಎತ್ತಿ ಹಿಡಿಯಲು ಒಂದಾಗಿ ಎಂದು ಕರೆ. ಆಪರೇಷನ್ ಸಿಂಧೂರ, ಸಿಂಧೂರದ ಸಮರ ನಾವು ವೈರಿ ರಾಷ್ಟ್ರ ಪಾಕಿಸ್ತಾನದ ವಿರುದ್ಧವಾಗಿ ನಿರಂತರವಾಗಿ ಕ್ಷಿಪಣಿಗಳ ಮೂಲಕ ಡ್ರೋನ್ ಮುಖೇನವಾಗಿ ಸರಿಯಾದಂಥ ಬುದ್ಧಿಯನ್ನ ಕಲಿಸ್ತಾ ಇದ್ದೇವೆ. ಹಾಗಾಗಿ ಭಾರತ ಪಾಕ್ ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ನಿವಾಸದಲ್ಲಿ ಒಂದಿಷ್ಟು ಹೈ ವೋಲ್ಟೇಜ್ ಮೀಟಿಂಗ್ ಆಯಿತು. ಆ ಮೀಟಿಂಗ್ ಈಗ ಈಗ ಮುಕ್ತಾಯವಾಗಿದೆ. ಭಾರತ ಗಡಿ ಭಾಗದಲ್ಲಿ ಒಂದು ಕಡೆ ಯುದ್ಧದ ಕಾರ್ಮೋಡ, ಮತ್ತೊಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ನಿವಾಸದಲ್ಲಿ ನಿರಂತರವಾದಂತಹ ಸಭೆಗಳು. ಮೂರೂ ಸೇನಾ ಪಡೆಗಳ ಮುಖ್ಯಸ್ಥರ ಜೊತೆ ಪ್ರಧಾನಿ ನಿರಂತರವಾದಂತಹ ಚರ್ಚೆ ಮಾಡ್ತಾ ಇದ್ದಾರೆ. ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಸಿಡಿಎಸ್ ಅನಿಲ್ ಚೌಹಾಣ್ ಕೂಡ ಆ ಸಭೆಯಲ್ಲಿ ಭಾಗಿಯಾಗಿದ್ದರು. ನಾಗರಿಕರ ಪ್ರದೇಶವನ್ನೇ ಗುರಿಯಾಗಿಸಿಕೊಂಡು ಪರಮ ಪಾಪಿ ಪಾಕಿಸ್ತಾನದವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಪಾಕ್ ದಾಳಿ ಬಗ್ಗೆ ಮಾಹಿತಿಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಪಡ್ಕೊಳ್ತಾ ಇದ್ದಾರೆ. ಟಾರ್ಗೆಟ್ ಕಾಶ್ಮೀರವನ್ನ ಮಾಡಿದ್ದಾರೆ, ಟಾರ್ಗೆಟ್ ಪಂಜಾಬ್ ಮಾಡಿದ್ದಾರೆ, ಟಾರ್ಗೆಟ್ ಗುಜರಾತ್ ಮಾಡಿದ್ದಾರೆ, ಟಾರ್ಗೆಟ್ ರಾಜಸ್ಥಾನ ಮಾಡಿದ್ದಾರೆ. ಹಾಗಾಗಿ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ರಣಹೇಡಿ ಪಾಕಿಸ್ತಾನದ ಸೈನಿಕರು ನಾಗರಿಕರ ಮೇಲೆ ಇನ್ನಿಲ್ಲದ ಹಾಗೆ ಡ್ರೋನ್ ದಾಳಿಯನ್ನ ಮಾಡ್ತಾ ಇದ್ದಾರೆ, ಕ್ಷಿಪಣಿ ದಾಳಿ ಮಾಡ್ತಾ ಇದ್ದಾರೆ, ಜೊತೆಗೆ ಶೆಲ್ ದಾಳಿ ಕೂಡ ಮಾಡ್ತಾ ಇದ್ದಾರೆ. ಒಂದು ಕಡೆ ಭಾರತೀಯ ಸೇನೆಯನ್ನು ಕೈ ಕಟ್ಕೊಂಡು ಕೂತ್ಕೊಂಡಿಲ್ಲ, ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಭಾರತ ಸೇನೆ ಈಗ ವಿಫಲಗೊಳಿಸ್ತಾ ಇದೆ.
ನಿಮ್ಮ ಡ್ರೋನ್ಗಳನ್ನ, ಕ್ಷಿಪಣಿಗಳನ್ನ ಆಗಸದಲ್ಲೇ ಮಟಾಶ್ ಮಾಡ್ತಾ ಇದೆ ನಮ್ಮ ಭಾರತೀಯ ಸೇನೆಯ ಒಂದು ಕಾರ್ಯಕ್ಷಮತೆಗೆ ನಾವು ಇವತ್ತು ಮೆಚ್ಚಿಕೊಳ್ಳಲೇಬೇಕಾಗ್ತದೆ. ಒಂದು ಕಡೆ ಪಾಕಿಸ್ತಾನದ ಏರ್ ಬೇಸ್ ಈಗ ಧ್ವಂಸವಾಗಿ ಹೋಗ್ತಾ ಇದೆ, ಅವರ ಕ್ಷಿಪಣಿಗಳು ಕೂಡ ಈಗ ನಿಷ್ಕ್ರಿಯ ಆಗ್ತಾ ಇದೆ, ಡ್ರೋನ್ಗಳು ಕೆಲಸ ಮಾಡ್ತಾ ಇಲ್ಲ. ಹೀಗೆ ಒಂದಿಷ್ಟು ಈ ಟರ್ಕಿ, ಚೀನಾ, ಬೇರೆ ಬೇರೆ ದೇಶದಿಂದ ತರಿಸ್ಕೊಂಡಂತಹ ಕೆಲವೊಂದಿಷ್ಟು ಯುದ್ಧದ ಸಾಮಗ್ರಿಗಳು ಯಾವುದು ಈಗ ಭಾರತದ ಒಂದು ಶಸ್ತ್ರಾಸ್ತ್ರಗಳ ಮುಂದೆ ನಿಮ್ಮ ಆಟ ನಿಲ್ತಾ ಇಲ್ಲ, ನಿಮ್ಮ ಆಟ ಯಾವತ್ತೂ ಕೂಡ ಇಲ್ಲಿ ನಡೆಯಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಪ್ರಧಾನಿ ನಿವಾಸದಲ್ಲಿ ಮೀಟಿಂಗ್ ನಡೀತು ಅಂದ್ರೆ ಒಂದು ಮಹತ್ವದ ತೀರ್ಮಾನಕ್ಕೆ ಬಂದ್ರು ಅಂತಾನೆ ಅರ್ಥ. ಗಡಿ ಭಾಗಗಳನ್ನ ಗುರಿಯಾಗಿಸಿ ಪಾಕ್ನಿಂದ ಈಗ ಅಟ್ಯಾಕ್ ಆಗ್ತಾ ಇದೆ. ಇನ್ನು ಗಡಿ ಭಾಗಗಳು ಪೂಂಚ್, ರಜೌರಿ ಪ್ರದೇಶಗಳ ಮೇಲೆ ಶೆಲ್ ದಾಳಿ, ಫೈರಿಂಗ್ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಡ್ರೋನ್ ಕ್ಷಿಪಣಿ ದಾಳಿಯನ್ನ ಪಾಕಿಸ್ತಾನದ ಸೈನಿಕರು ನಡೆಸ್ತಾ ಇದ್ದಾರೆ. ಭಾರತ ಪಾಕ್ ಅಟ್ಯಾಕ್ ಬಗ್ಗೆ ಈಗ ಮೋದಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಸದ್ಯದ ಪರಿಸ್ಥಿತಿ ಹೇಗಿದೆ ಗಡಿ ಭಾಗದಲ್ಲಿ, ಪಾಕ್ಗೆ ತಿರುಗೇಟನ್ನು ನೀಡುವ ಬಗ್ಗೆ ಮೋದಿ ಸಮಾಲೋಚನೆಯನ್ನ ನೀಡಿಸ್ತಾ ನೀಡ್ತಾ ಇದ್ದಾರೆ. ಅಂದ್ರೆ ಇನ್ನೂ ಕಠಿಣಾತಿ ಕಠಿಣ ಶಿಕ್ಷೆ ಕೊಡ್ಬೇಕು ಅವರಿಗೆ. ಗಡಿ ಭಾಗಗಳನ್ನ ಗುರಿಯಾಗಿಸಿ ಪಾಕ್ನಿಂದ ಅಟ್ಯಾಕ್ ಏನಾಗ್ತಾ ಇದೆಯಲ್ಲ, ಈ ದುಷ್ಟರನ್ನ ಈಗ ನಾವು ಆಪರೇಷನ್ ಸಿಂಧೂರದ ಮುಖೇನವಾಗಿ ನಾವು ಸಂಹಾರವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಸಿಂಧೂರದ ಸಮರ ಇದು ಇಷ್ಟಕ್ಕೆ ನಿಲ್ಲಲ್ಲ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ನಮ್ಮ ಟಾರ್ಗೆಟ್ ಕೇವಲ ಪಾಕಿಸ್ತಾನದಲ್ಲಿ ಅಡಗಿ ಕೂತದ ಕೂತಂತಹ ಟೆರರಿಸ್ಟ್ಗಳಾಗಿದ್ರು. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ ರಣಹೇಡಿಗಳು, ನಮ್ಮ ದೇಶದ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ಸುಮಾರು ಮೂರ್ನಾಲ್ಕು ಮೂರ್ನಾಲ್ಕು ರಾಜ್ಯದ ಗಡಿಭಾಗಗಳಲ್ಲೇ ಅಟ್ಯಾಕ್ ಮಾಡ್ತಾ ಇದ್ದೀರಾ. ಆಮೇಲೆ ಈಗ ಸಾಕಷ್ಟು ಬೆಳವಣಿಗೆಗಳು ಈಗ ನಡೀತಾ ಇದ್ದಾವೆ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಾಗೆ. ಫತೇ ಟೂ ಮಿಸೈಲ್ ಇದು ಭಾರತದ ಕಡೆಗೆ ತೂರಿ ಬಂತು. ಆದರೆ ಈ ಫತೇ ಟು ಮಿಸೈಲ್ ಅನ್ನು ಕೂಡ ಈಗ ಭಾರತ ಆಗಸದಲ್ಲೇ, ಬಾನಂಗಳದಲ್ಲೇ ಇದನ್ನು ಹೊಡೆದುರುಳಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕೆಲವೊಂದಿಷ್ಟು ಕ್ಷಿಪಣಿಗಳು, ಡ್ರೋನ್ಗಳು, ಅವಶೇಷಗಳನ್ನ ಗಮನಿಸ್ತಾ ಇದ್ದೀರಾ. ಮತ್ತೊಂದು ಕಡೆ ಇದು ಪಾಕಿಸ್ತಾನದ ಒಂದು ಸೇನಾ ನೆಲೆಗಳನ್ನ ಭಾರತ ಯಾವ ರೀತಿಯಾಗಿ ಹೊಡೆದುರುಳಿಸಿದೆ ಅಂತ. ಇನ್ನೊಂದು ಕಡೆ ಭಾರತಕ್ಕೆ ಬೇಕಾದಂತಹ ಮೋಸ್ಟ್ ವಾಂಟೆಡ್ ಉಗ್ರರನ್ನು ಕೂಡ, ಉಗ್ರ ಕಮಾಂಡರ್ಗಳನ್ನು ಕೂಡ ಭಾರತ ಸೇನೆ ಹೊಡೆದುರುಳಿಸ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಜೈಷೆ ಮೊಹಮ್ಮದ್ ಸಂಘಟನೆ ಇರ್ಬೋದು, ಅಥವಾ ಮುಜಾಹಿದೀನ್ ಸಂಘಟನೆ ಇರ್ಬೋದು, ಲಷ್ಕರ್ ಎ ತೊಯ್ಬಾ ಸಂಘಟನೆ ಇರ್ಬೋದು. ಹೀಗೆ ಮೋಸ್ಟ್ ವಾಂಟೆಡ್ ಉಗ್ರರು, ಭಾರತಕ್ಕೆ ಬೇಕಾಗಿದ್ದಂತಹ ಉಗ್ರರನ್ನ ಹೊಡೆದುರುಳಿಸ್ತಾ ಇದೆ ಭಾರತ. ಭಾರತದ ಏರ್ ಸ್ಟ್ರೈಕ್ ನಲ್ಲಿ ಪ್ರಮುಖ ಉಗ್ರರು ಮಟಾಶ್ ಆಗಿದ್ದಾರೆ. ಮೇ ಏಳನೇ ತಾರೀಕು ಆಪರೇಷನ್ ಸಿಂಧೂರದಲ್ಲಿ ಟಾಪ್ ಉಗ್ರರ ಹತ್ಯೆಯಾಗಿತ್ತು. ಪಾಕಿಸ್ತಾನದ ಐವರು ಉಗ್ರರನ್ನ ಈಗ ಭಾರತೀಯ ಭದ್ರತಾ ಪಡೆ ಹತ್ಯೆಗೈದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಉಗ್ರರ ಹತ್ಯೆಯಾಗಿದೆ. ಜೈಷೆ ಮೊಹಮ್ಮದ್ ಸಂಘಟನೆಯ ಮೂವರು ಉಗ್ರರು, ವೆರಿ ಡೇಂಜರ್ ಸಂಘಟನೆ ಇದು ಜೈಷ್ ಎ ಮೊಹಮ್ಮದ್. ಅದ್ರ ಜೊತೆಗೆ ಲಷ್ಕರ್ ಎ ತೊಯ್ಬಾ, ಮೊನ್ನೆ ಇಪ್ಪತ್ತಾರು ಜನ ನಮ್ಮ ಕರ್ನಾಟಕದವರು ಸೇರಿದಂತೆ ಇಡೀ ಭಾರತೀಯರು ಏನು ಪ್ರವಾಸಕ್ಕೆ ಹೋಗಿದ್ರಲ್ಲ ಪಹಲ್ಗಾಮ್ಗೆ, ಅಲ್ಲಿ ಹತ್ಯೆ ಮಾಡಿದ್ದು ಇದೇ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಟಿ ಆರ್ ಎಫ್ ಉಗ್ರರು. ಅವರಿಗೂ ಕೂಡ ಈಗ ಸರಿಯಾಗಿ ಬುದ್ಧಿ ಕಲಿಸ್ತಾ ಇದೆ ಭಾರತ ಸೇನೆ. ಹಲವಾರು ಸಂಘಟನೆಗಳು ಈಗ ತಲೆ ಎತ್ತಿದ್ದಾವೆ ಪಾಕಿಸ್ತಾನದಲ್ಲಿ. ಮಸೂದ್ ಅಜಾರ್, ಮಸೂದ್ ಅಜಾರ್ನ ಮತ್ತೊಬ್ಬ ಸಹೋದರ ಯೂಸುಫ್ ಭಾರತದಲ್ಲಿ ಹಲವು ಉಗ್ರ ದಾಳಿಯನ್ನ ಮಸೂದ್ ನಡೆಸಿದ್ದಾನೆ. ಹಲವು ಉಗ್ರ ದಾಳಿಗಳಾಗಿದ್ದಾವೆ. ಲಷ್ಕರ್ ಪ್ರಮುಖ ಉಗ್ರ ಮುದಾಸರ್ ಕಾದಿಯಾನ್ ಕೂಡ ಈಗ ಹತ್ಯೆಯಾಗಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಫೀಸ್ ಮೊಹಮ್ಮದ್, ಮತ್ತೊಂದು ಕಡೆ ಜಮೀಲ್, ಮತ್ತು ಮೊಹಮ್ಮದ್ ಹಸನ್ ಖಾನ್, ಖಾಲಿದ್, ಮೊಹಮ್ಮದ್ ಯೂಸುಫ್ ಅಜಾಹರ್ ಹತ್ಯೆಗೈದಿದೆ ಈಗ ನಮ್ಮ ಭಾರತೀಯ ಸೇನೆ. ಮಸೂದ್ ಅಜಾರ್ ಮತ್ತೊಬ್ಬ ಸಹೋದರ ಯೂಸುಫ್ ಕೂಡ ಈಗ ಬಲಿಯಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಭಾರತದಲ್ಲಿ ಹಲವಾರು ಉಗ್ರ ದಾಳಿಗಳನ್ನ ಈ ಮಸೂದ್ ನಡೆಸಿದ್ದ. ಎರಡ್ ಸಾವಿರದ ಐದರಲ್ಲಿ ದೆಹಲಿ ಸರಣಿ ಸ್ಫೋಟ ಎಪ್ಪತ್ತು ಜನ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಆರರಲ್ಲಿ ವಾರಣಾಸಿ ಬಾಂಬ್ ಸ್ಫೋಟ ಆಗಿತ್ತು, ಇಪ್ಪತ್ತೆಂಟು ಜನ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಆರರಲ್ಲಿ ಮುಂಬೈ ರೈಲು ಸ್ಫೋಟದಲ್ಲಿ ಇನ್ನೂರ ಒಂಬತ್ತು ಜನ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಆರರಲ್ಲಿ ಮಲೆಗಾಂವ್ ಬಾಂಬ್ ಸ್ಫೋಟದಲ್ಲಿ ನಲವತ್ತು ಜನ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಏಳರಲ್ಲಿ ಸಂಜೋತಾ ಎಕ್ಸ್ಪ್ರೆಸ್ ಸ್ಫೋಟ ಆಗಿತ್ತು, ಅದರಲ್ಲೂ ಕೂಡ ಎಪ್ಪತ್ತೊಂದು ಜನ ಸಾವನ್ನಪ್ಪಿದ್ರು. ಅದಾದ್ಮೇಲೆ ಎರಡ್ ಸಾವಿರದ ಎಂಟು ನವೆಂಬರ್ ಹನ್ನೊಂದನೇ ತಾರೀಕು ಏನಾಯ್ತು ಅನ್ನೋದು ಎಲ್ರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಮುಂಬೈನ ಹೋಟೆಲ್ ಮೇಲೆ ಅಟ್ಯಾಕ್ ಮಾಡಿ ನೂರ ಅರವತ್ತಾರಕ್ಕಿಂತ ಹೆಚ್ಚಿನ ಜನರನ್ನ ಬಲಿ ಪಡ್ಕೊಂಡಿದ್ರು ಈ ರಕ್ತ ಪಿಪಾಸುಗಳು. ಹೊಡೆದುರುಳಿಸಿದಲ್ಲ ಪಾಕಿಸ್ತಾನದಲ್ಲಿ ಇದ್ದಂತಹ ಒಂದು ಮಸೀದಿ, ಹದಿನೆಂಟು ಎಕರೆ ಇಪ್ಪತ್ತು ಎಕರೆಯಲ್ಲಿ ಇತ್ತಲ್ಲ, ಅದೇ ಮಸೀದಿಯಲ್ಲಿ ಅಡಗಿ ಕುತ್ಕೊಂಡಿದ್ದ ಈ ಕಸಬ್ಬು, ಅದ್ರ ಜೊತೆಗೆ ಈಗ ಏನ್ ರಾಣಾ ಈಗ ಅರೆಸ್ಟ್ ಮಾಡಿದಾರಲ್ಲ ಭಾರತ, ಆ ರಾಣನ ಸ್ನೇಹಿತ ಹೆಡ್ಲಿ, ಇವರೆಲ್ಲರೂ ಕೂಡ ಇದೇ ಪಾಕಿಸ್ತಾನದಲ್ಲಿ ಇದ್ದಂಥವ್ರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿನೋದ್ ಕೊಡ್ತಾ ಹೋಗ್ತಾರೆ. ವಿನೋದ್, ಗಡಿ ಭಾಗದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಒಂದು ಕಡೆ ಪಾಕಿಸ್ತಾನದವರು ಅಣ್ವಸ್ತ್ರ ಪ್ರಯೋಗ ಮಾಡ್ತೀವಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೂಡ ಈಗ ಕೊಡ್ತಾ ಇದ್ದಾರೆ. ಇದು ನಿಜಕ್ಕೂ ಆ ರೀತಿಯಾದಂತಹ ಒಂದು ಬೆಳವಣಿಗೆ ನಡೀತಾ ಇದೆಯಾ ಅಥವಾ ಭಾರತದವ್ರನ್ನ ಹೆದರಿಸ್ಲಿಕ್ಕೆ ಈ ಪ್ಲಾನ್ ಆಗ್ತಾ ಇದೆ ಅಂತ ಒಂದು. ಇನ್ನೊಂದು ಕಡೆ ಮೋದಿ ನೇತೃತ್ವದಲ್ಲಿ ಸಾಕಷ್ಟು ಮೀಟಿಂಗ್ಗಳಾಗ್ತಾ ಇದಾವೆ. ಏನ್ ಮುಂದಿನ ಬೆಳವಣಿಗೆ, ಭಾರತ ಸೇನೆಯಿಂದ ಏನು ಕೌಂಟರ್ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ ವಿನೋದ್?
ಸಚಿನ್, ಈಗಾಗಲೇ ಒಂದು ಭಾರತೀಯ ಸೇನೆ ಆ, ಪಾಕಿಸ್ತಾನದ ಮೇಲೆ ಒಂದು ಸತತವಾಗಿ ದಾಳಿ ಮಾಡ್ತಾ, ಅಂದ್ರೆ ಏಕಾಏಕಿ ನಾವಾಗ್ಲೇ ಅಂದ್ರೆ ಭಾರತೀಯ ಸೇನೆ ಯಾವಾಗ್ಲೂ ದಾಳಿ ಮಾಡಿಲ್ಲ, ಪಾಕಿಸ್ತಾನ ಸೇನೆ ಯಾವಾಗ ದಾಳಿ ಮಾಡ್ತಾ ಒಂದು ಆ ಕಾಶ್ಮೀರದ ಒಂದು ನಾಗರಿಕರು, ರಾಜಸ್ಥಾನದ ನಾಗರಿಕರು ಜೊತೆಗೆ ಈ ಒಂದು ಜನನಿಬಿಡ ಪ್ರದೇಶಗಳು ಅಲ್ಲದೆ ಸೇನಾ ನೌಕಾ ನೆಲೆಗಳನ್ನಾಗ್ಲಿ ನೌಕಾ ನೆಲೆಗಳನ್ನಾಗ್ಲಿ ಮಾಡಿಕೊಂಡು ಟಾರ್ಗೆಟ್ ಅನ್ನು ಮಾಡಿ ಒಂದು ದಾಳಿಯನ್ನು ಮಾಡ್ತಿದೆ. ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಏಪ್ರಿಲ್ ಇಪ್ಪತ್ತೆರಡರಂದು ಆ ಪಹಲ್ಗಾಮ್ ದಾಳಿ ಇತ್ತು, ಆವತ್ತಿಂದ ಇನ್ನೂವರೆಗೂ ಸಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬ್ಯಾಕ್ ಟು ಬ್ಯಾಕ್ ಸರಣಿ ಸಭೆಗಳನ್ನು ಮಾಡ್ತಿದ್ದಾರೆ. ಆ ಒಂದು ಸರಣಿ ಸಭೆಯಲ್ಲಿ ಎಲ್ಲ ಸ್ಥಿತಿಗತಿಗಳನ್ನ ಅವಲೋಕಿಸಿದ್ದಾರೆ. ಒಂದು ಕಡೆ ಎನ್ I N ಐದವರು ಒಂದು ಪಹಲ್ಗಾಮ್ ತನಿಖೆಯನ್ನು ನಡೆಸ್ತಿದ್ದಾರೆ. ಆ ಒಂದು ಬೆಳವಣಿಗೆ ಎಲ್ಲಿಗೆ ಬಂತು? ಜೊತೆಗೆ ಈಗಾಗಲೇ ಒಂದು ಪಾಕಿಸ್ತಾನ ಒಂದು ಸೈನಿಕರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ, ಮತ್ತೆ ಆ ಸಾಕಷ್ಟು ಮುನ್ನೂರು ನಾನೂರು ಡ್ರೋನ್ ಇಂದ ದಾಳಿ ಮಾಡ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಜಮ್ಮು ಕಾಶ್ಮೀರ ಭಾಗದಲ್ಲಿ ಒಂದು ರಜೌರಿ ಆಗಿರ್ಬೋದು, ರಜೌರಿ ಪೂಂಚ್ ಆಗಿರ್ಬೋದು, ಮತ್ತೆ ಈ ಒಂದು ಭಾಗದಲ್ಲಿ ಅತಿ ಹೆಚ್ಚು ಒಂದು ಟಾರ್ಗೆಟ್ ಮಾಡಿ ಸಿವಿಲ್ಸ್ ಗಳನ್ನ ಟಾರ್ಗೆಟ್ ಮಾಡಿ ಒಂದು ದಾಳಿಯನ್ನು ಮಾಡ್ತಿದ್ದಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಯಾವ ರೀತಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಬೇಕು ಅನ್ನೋದು ಒಂದ್ ಕಡೆ ಸಭೆ ಸಭೆಯಲ್ಲಿ ಪ್ರಸ್ತಾಪ ಆದ್ರೆ, ಮತ್ತೊಂದು ಕಡೆ ಈಗ ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಅವರು ಒಂದು ಸಭೆಯನ್ನು ಮಾಡಿ ನಡೆಸ್ತಾ ಇರ್ತಾರೆ. ಆ ಒಂದು ಸಭೆಯ ಅಜೆಂಡಾ ಏನಂದ್ರೆ N C A national commando authority, ಅದ್ ಇದರ ಜೊತೆಗೆ ಪರಮಾಣು, ಯಾಕಂದ್ರೆ ಭಾರತದ ಭಾರತದಲ್ಲಿ ಎಷ್ಟು ಪರಮಾಣುಗಳಿದಾವೆ ಅಷ್ಟೇ ಪ್ರಮಾಣದ ಪರಮಾಣುಗಳು ಸಹ ಪಾಕಿಸ್ತಾನದಲ್ಲಿದೆ. ಆ ಒಂದು ಪಾಕಿಸ್ತಾನದಲ್ಲಿ ಪರಮಾಣು ಇರುವ ವಿಚಾರಕ್ಕೆ ಯಾವಾಗ ಶಹಬಾಜ್ ಶರೀಫ್ ಅವರು ಸಭೆ ಮಾಡಿದ್ರು ಆ ವಿಚಾರನೂ ಸಹ ಒಂದು ಇವತ್ತು ಗಂಭೀರವಾಗಿ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಅಂದ್ರೆ ಈಗಾಗಲೇ ಒಂದು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಒಂದು ರಾಜೀವ್ ಗಾಂಧಿ ಅವರ ನೇತೃತ್ವದಲ್ಲಿ ಆ ಪರಮಾಣು ಒಪ್ಪಂದ ಆಗಿರುತ್ತೆ. ಆ ಒಂದು ಒಪ್ಪಂದ ಒಂದ್ ವೇಳೆ ಪಾಕಿಸ್ತಾನ ರದ್ದು ಮಾಡಿ ಏಕಾಏಕಿ ಏನಾದ್ರು ದಾಳಿ ಮಾಡಿದ್ರೆ ಮುಂದೆ ನಾವು ಯಾವ ತರ ಒಂದು ಕ್ರಮ ಕೈಗೊಳ್ಳಬೇಕು? ಯಾಕಂದ್ರೆ ಭಾರತದಲ್ಲೂ ಸಹ ಒಂದು ನ್ಯೂಕ್ಲಿಯರ್ ವೆಪನ್ಸ್ ಗಳಿದಾವೆ. ಹಂಗೇನಾದ್ರೂ ಅವರು ಆ ದಾಳಿಯನ್ನು ಮಾಡಿದಾಗ ಅಥವಾ ಆ ಒಂದು ಆ ರದ್ದು ಮಾಡಿದಾಗ, ಒಪ್ಪಂದವನ್ನು ರದ್ದು ಮಾಡಿದಾಗ ನಮ್ದು ಆಕ್ಷನ್ ಏನಿರುತ್ತೆ? ಯಾಕಂದ್ರೆ ಈಗಾಗಲೇ ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಅರವತ್ತರಾಗಿರ್ತಕ್ಕಂಥ ಸಿಂಧು ನದಿ ಒಪ್ಪಂದ ರದ್ದು ಮಾಡಿದ್ರು. ಜೊತೆಗೆ ಏನು ರಾಜತಾಂತ್ರಿಕವಾಗಿ ಕೆಲವೊಂದಿಷ್ಟು ರಾಜತಾಂತ್ರಿಕವಾಗಿ ಕೆಲವೊಂದಿಷ್ಟು ನಿರ್ಬಂಧಗಳನ್ನ ಹೇರಿದ್ರು. ಸೊ ಹಂಗಾಗಿ ಆ ತರ ಏನಾದ್ರು ಮುಂದೆ ಮಾಡಬಹುದು ಅನ್ನುವ ಸಾಧ್ಯತೆಗಳು ಸಹ ಹಿಂದಿನ ಹಿಂದಿನ ಸಭೆಯಲ್ಲಿ ಒಂದು ಮುಖ್ಯವಾಗಿ ಪ್ರಸ್ತ ಮುನ್ನೆಲೆಗೆ ಬಂದಿರುತ್ತೆ. ಜೊತೆ ಜೊತೆಗೆ ಈಗ ಕೆಲವೊಂದಿಷ್ಟು ದೇಶದ ಗಣ್ಯರು ಅಂದ್ರೆ ಅಮೆರಿಕದ ಒಂದು ವಿದೇಶಾಂಗ ಸೆಕ್ರೆಟರಿ ಆಗಿರ್ತಕ್ಕಂಥ ಮಾರ್ಕ್ ರೂಬಿಯೋ ಸಹ ಒಂದು ವಿದೇಶಾಂಗ ಸಚಿವರು ಕರೆ ಮಾಡಿ ಯುದ್ಧ ನಿಲ್ಲಿಸಿ, ಇಲ್ಲದಿದ್ರೆ ಈ ತರ ಒಂದು ಜಾಗತಿಕ ಮಟ್ಟದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳಾಗುತ್ತೆ, ಇದಲ್ಲದನೆ ಈಗ ನಿಮ್ಮ ಬೆಂಬಲಕ್ಕೆ ನಾವು ನಿಂತಿದೀವಿ ಅಂದ್ಬಿಟ್ಟು ಒಂದು ಮಾರ್ಕ್ ರೂಬಿಯೋ ಹೇಳಿರ್ತಾರೆ. ಆ ಒಂದು ವಿಚಾರನು ತಾವೊಂದು ಇವತ್ತಿನ ಸಭೆಯಲ್ಲಿ ಒಂದು ಸುದೀರ್ಘವಾಗಿ ಚರ್ಚೆ ಆಗಿರುತ್ತೆ. ಈ ಒಂದು ಸಭೆಗೂ ಮುನ್ನ ಮುನ್ನ ಒಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎನ್ ಎಸ್ ಮುಖ್ಯಸ್ಥ ಆಗಿರ್ತಕ್ಕಂಥ ಅಜಿತ್ ದೋವಲ್ ಅವ್ರ ಜೊತೆ ಸಹ ಒಂದು ಸಭೆ ಮಾಡಿ ಅಲ್ಲಿನ ಸ್ಥಿತಿಗತಿಗಳನ್ನ, ಯಾಕಂದ್ರೆ ಒಂದು ಕಡೆ ಮೂರು ಸೇನಾ ಮುಖ್ಯಸ್ಥರು ಸಿ ಡಿ ಎಸ್ ಆಗಲಿ ಮತ್ತು ರಕ್ಷಣಾ ಇಲಾಖೆ ಕಾರ್ಯದರ್ಶಿ ಆಗಲಿ ರಾಜನಾಥ್ ಸಿಂಗ್ ಅವರು ರಾಜನಾಥ್ ಸಿಂಗ್ ಅವರು ಸಭೆ ಮಾಡ್ತಿದ್ರೆ, ಮತ್ತೊಂದ್ ಕಡೆ ಇವರುಗಳ ಒಂದು ಸಭೆ ಮಾಡಿ ಒಂದು ಏನು ಸ್ಥಿತಿಗತಿ ಇದ್ರೆ ಅವಲೋಕಿಸ್ತಾ ಇದ್ರು. ಇದಾದ ನಂತರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಹ ಒಂದು ಏನು ಈ ಮೂರು ಮುಖ್ಯಸ್ಥರ ಜೊತೆ ಸಭೆ ಏನಾಗಿರುತ್ತೆ ಅದರ ಜೊತೆಗೆ ರಕ್ಷಣಾ ಸಚಿವರನ್ನು ಯಾರು ಮತ್ತು ಮತ್ತೊಂದು ಸುತ್ತಿನ ಸಭೆಯನ್ನು ಮಾಡಿ ಮುಂದೆ ನಮ್ಮ ಏನು ಪಾಕಿಸ್ತಾನ ಒಂದ್ ವೇಳೆ ದಾಳಿ ಮಾಡಿದಾಗ ನಮ್ಮ ಸ್ಥಿತಿಗತಿಗಳು ಹೆಂಗಿದೆ ಹೆಂಗಿದೆ ಬಾರ್ಡರ್ ನಲ್ಲಿ, ಮತ್ತೆ ಇವತ್ತು ಯಾವ ರೀತಿ ಅಟ್ಯಾಕ್ ಮಾಡ್ಬೇಕು, ಯಾಕಂದ್ರೆ ಪಾಕಿಸ್ತಾನ ದಿನದಿಂದ ದಿನಕ್ಕೆ ನಮ್ಮ ಮೇಲೆ ಅಟ್ಯಾಕ್ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಿಗೆ ಮಾಡ್ತಿದೆ. ಸೊ ಹಾಗಾಗಿ ನಮ್ಮ ಅಟ್ಯಾಕ್ ಯಾವ ತರ ಇರ್ಬೇಕು ಅನ್ನೋ ಎಲ್ಲ ವಿಚಾರಗಳ ಬಗ್ಗೆ ಈಗಾಗಲೇ ಒಂದು ಇಂದಿನ ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ. ಸಚಿನ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೊಂದು ಕಡೆ ಚೀನಾದವರಿಗಿಂತನೂ ಟರ್ಕಿಯವರ ಸಪೋರ್ಟು ದೊಡ್ಡ ಮಟ್ಟದಲ್ಲಿ ಈಗ ಆಗ್ತಾ ಇದೆ ಪಾಕಿಸ್ತಾನದವರಿಗೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಲವಾರು ಈ ಡ್ರೋನ್ಗಳು ಮತ್ತೆ ಮಿಸೈಲ್ಗಳ ಅವಶೇಷಗಳನ್ನ ಅವಲೋಕಿಸಿದಾಗ ಅದು ಟರ್ಕಿಯದ್ದು ಅನ್ನೋದು ಇಲ್ಲಿ ಭಾರತ ಸೇನೆಗೆ ಗೊತ್ತಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀನಿ ಸಣ್ಣ ಬ್ರೇಕ್ ಆದ್ಮೇಲೆ.
ये नया भारत किसी को छेड़ता नहीं, लेकिन अगर किसी ने छेड़ा है तो अब उसको छोड़ेगा भी नहीं।
हर व्यक्ति को चुन चुन कर जवाब भी मिलेगा, जवाब भी लिया जाएगा।
तेरा बाप आया।
देश के ऊपर आंख उठाने वालों को मुंहतोड़ जवाब दूंगा।
आरंभ है प्रचंड बोल।
I say to the whole world, India will identify, track and punish every terrorist and their backers.
विश्व की पुकार।
ಉಕ್ಕಿದ Chenab, Salal dam gate open, ಪಾಕ್ಗೆ ಜಲಭೀತಿ. ಕ್ಷಿಪಣಿ ದಾಳಿ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಎದುರಾಯಿತು ವಾಟರ್ ಸ್ಟ್ರೈಕ್. ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಪಾಪಿಗಳು ವಿಲವಿಲ. ಇತ್ತಲಿಂದ ಭಾರತ, ಅತ್ತಲಿಂದ ಬಲೂಚಿಸ್ತಾನ, ದಿಕ್ಕೆಟ್ಟ ಪಾಕಿಸ್ತಾನ. ಉಗ್ರಸ್ಥಾನಕ್ಕೆ ಜಲಕಂಟಕ. ಪ್ರೈಮ್ ಕ್ರೈಮ್ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
ಭಾರತ ಪಾಕಿಸ್ತಾನದ ನಡುವೆ ಸಿಂಧೂರದ ಸಮರ ಏರ್ಪಟ್ಟಿದೆ. ಗಡಿಭಾಗದಲ್ಲಿ ಒಂದಿಷ್ಟು ಗುಂಡಿನ ಚಕಮಕಿಗಳು ಕೂಡ ನಡೀತಾ ಇದ್ದಾವೆ. ಮತ್ತೊಂದು ಕಡೆ ರಣಹೇಡಿ ಪಾಕಿಸ್ತಾನದವರು ಅಪ್ರಚೋದಿತ ಗುಂಡಿನ ದಾಳಿಯನ್ನ ಪದೇ ಪದೇ ಮಾಡ್ತಾ ಇದ್ದಾರೆ. ಪದೇ ಪದೇ ಕದನ ವಿರಾಮವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಇದೇ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದ್ರಿಂದ ಪಾಕ್ ದಾಳಿಯಲ್ಲಿ ಆಂಧ್ರ ಮೂಲದ ಯೋಧ ಹುತಾತ್ಮರಾಗಿದ್ದಾರೆ. ಪಾಕ್ ದಾಳಿಯಲ್ಲಿ, ಪಾಕ್ನ ಕುತಂತ್ರದ ದಾಳಿಯಲ್ಲಿ, ಪಾಕ್ನ ರಣಹೇಡಿ ದಾಳಿಯಲ್ಲಿ ಆಂಧ್ರ ಮೂಲದ ಯೋಧರೊಬ್ಬರು ಹುತಾತ್ಮರಾಗಿದ್ದಾರೆ. ಬೆಂಗಳೂರಿಗೆ ಈಗ ಆ ಯೋಧನ ಪಾರ್ಥಿವ ಶರೀರ ಬೆಂಗಳೂರಿಗೆ ಆಗಮಿಸಿದೆ ಅಂತ ಗೊತ್ತಾಗ್ತಾ ಇದೆ. ಪಾಕ್ ದಾಳಿಯಲ್ಲಿ ಯೋಧ ಮುರಳಿ ನಾಯಕ್ ಹುತಾತ್ಮರಾಗಿದ್ದಾರೆ. ಇವರು ಆಂಧ್ರದವರು. ಇಂಡಿಗೋ ವಿಮಾನದ ಮೂಲಕ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕಾರ್ಗೋ ಟರ್ಮಿನಲ್ನಲ್ಲಿ ಅಂತಿಮ ನಮನಕ್ಕೆ ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಅಂತಿಮ ನಮನದ ಬಳಿಕ ಆಂಧ್ರಕ್ಕೆ ಪಾರ್ಥಿವ ಶರೀರ ರವಾನೆಯಾಗುತ್ತೆ. ಪಾಕ್ ದಾಳಿಯಲ್ಲಿ ಆಂಧ್ರ ಮೂಲದ ಯೋಧ ಹುತಾತ್ಮರಾಗಿದ್ದಾರೆ. ತಮ್ಮ ಪ್ರಾಣದ ಹಂಗನ್ನ ತೊರೆದು ಭಾರತಾಂಬೆಯ ರಕ್ಷಣೆಗೋಸ್ಕರ ನಿಂತಹ ವೀರ ಯೋಧನನ್ನ ನೋಡ್ಕೊಂಬಿಡಿ. ಇದು ಒಂದು ಕಡೆ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಸಿಂಧೂರದ ಸಮರ ಏರ್ಪಟ್ಟಿದೆ. ಪಾಕಿಸ್ತಾನದ ಅನೇಕ ಮಿಸೈಲ್ಗಳನ್ನ, ಡ್ರೋನ್ಗಳನ್ನ, ಜೆಟ್ ವಿಮಾನಗಳನ್ನ ಆಗಸದಲ್ಲೇ ಭಾರತೀಯ ಸೇನೆ ಹೊಡೆದುರುಳಿಸ್ತಾ ಇದೆ. ಕುತಂತ್ರ ಬುದ್ಧಿಯನ್ನ ತೋರಿಸುವಂತಹ ನರಿಬುದ್ಧಿ ಪಾಕಿಸ್ತಾನದವರು ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿ ಗಡಿ ಭಾಗದಲ್ಲಿ ವೀರ ಯೋಧನನ್ನ ಇಲ್ಲಿ ಸಾಯಿಸಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ವೀರ ಯೋಧನ ಪಾರ್ಥಿವ ಶರೀರ ರವಾನೆಯಾಗಿದೆ. ಮತ್ತೊಂದು ಕಡೆ ಅಂತಿಮ ನಮನಕ್ಕೂ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದಾದ ನಂತರ ಅವರ ಹುಟ್ಟೂರಾಗಿರುವಂತಹ ಆಂಧ್ರಕ್ಕೆ ಶಿಫ್ಟ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ರಾಮ್ ಕೊಡ್ತಾ ಹೋಗ್ತಾರೆ. ರಾಮ್, ಬಹಳ ಮುಖ್ಯವಾಗಿ ಭಾರತ ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ, ಸಿಂಧೂರ ಸಮರ ನಡೀತಾ ಇದೆ. ಮತ್ತೊಂದು ಕಡೆ ತಕ್ಕ ಪಾಠವನ್ನೇ ನಮ್ಮ ಭಾರತೀಯ ಸೇನೆ ಈಗ ಕೊಡ್ತಾ ಇದೆ ಪಾಕಿಸ್ತಾನಕ್ಕೆ. ಈ ಗ್ಯಾಪಲ್ಲಿ ವೀರ ಯೋಧನನ್ನು ನಾವು ಕಳ್ಕೊಂಡಿದ್ದೀವಿ, ಅತೀವವಾದಂತಹ ದುಃಖ ಆಗ್ತಾ ಇದೆ. ಒಂದು ಕಡೆ ಆ ಪಾರ್ಥಿವ ಶರೀರ ಈಗ ಬೆಂಗಳೂರಿಗೆ ಬಂದಿರುವ ಮಾಹಿತಿ ಇದೆ. ಏನೆಲ್ಲ ಹೆಚ್ಚಿನ ಡೀಟೇಲ್ಸ್ ಸಿಗ್ತಾ ಇದೆ ರಾಮ್ ತಮಗೆ?
ಖಂಡಿತವಾಗ್ಲೂ ಸಚಿನ್, ನಾವು ಏನು operation sindoor ವಿಚಾರದಲ್ಲಿ ಈಗ ಒಂದು ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ಆ ಒಂದು ಗುಂಡಿನ ದಾಳಿಯಲ್ಲಿ ಹುತಾತ್ಮ ವೀರ ಯೋಧನ ಹುತಾತ್ಮ ಆಗಿರುವಂತದ್ದು ಏನು ನೆರೆಯ ಆಂಧ್ರ ಪ್ರದೇಶಕ್ಕೆ ಪ್ರದೇಶಕ್ಕೆ ಹೊಂದಿಕೊಂಡಂತ ಆ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗಡಿಗೆ ಹೊಂದಿಕೊಂಡಂತ ಆಂಧ್ರ ಪ್ರದೇಶದ ಒಂದು ಗ್ರಾಮದಲ್ಲಿರುವಂತ ಏನು ಈ ಮುರಳಿ ನಾಯಕನ ಒಂದು ಮೃತದೇಹ ಇಂದು ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರುವಂತದ್ದು. ಏನು ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರುವಂತ ಸಂದರ್ಭದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಒಂದು ಅಂತಿಮ ಒಂದು ನಮನವನ್ನ ಏರ್ಪೋರ್ಟ್ ಅಧಿಕಾರಿಗಳು ಹಾಗೂ ಆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಒಂದು ನೆರವೇರಿಸಿಕೊಡುವಂತದ್ದು. ಏನು ಈ ಒಂದು ಮೃತದೇಹವನ್ನು ಈಗಾಗಲೇ ಆ ನೆರೆಯ ನೆರೆಯ ಜಿಲ್ಲೆಯಾಗಿರುವಂತಹ ಆಂಧ್ರ ಪ್ರದೇಶಕ್ಕೆ ರಸ್ತೆ ಮೂಲಕ ಒಂದು ಹುತಾತ್ಮ ವೀರ ಯೋಧನ ಒಂದು ಪಾರ್ಥಿವ ಶರೀರ ರವಾನೆ ಆಗುವಂತದ್ದು. ಏನು ಒಂದು ಆ ಕಳೆದ ಎರಡು ದಿನಗಳ ಹಿಂದೆ ಒಂದು ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ಗುಂಡಿನ ದಾಳಿಯಲ್ಲಿ ಒಂದು ಮುರಳಿ ನಾಯಕ ಒಂದು ಹುತಾತ್ಮ ಆಗ್ತಾನೆ ಅನ್ನೋಂತ ವಿಚಾರಕ್ಕೆ ಈ ಒಂದು ವಿಚಾರ ಸಾಕ್ಷಿ ಆಗತ್ತೆ. ಆದ್ರೆ ಈ ಒಂದು ಏನು ಒಂದು ಜಮ್ಮು ಕಾಶ್ಮೀರದಲ್ಲಿ ನಿರಂತರವಾಗಿ ನಡೀತಾ ಇರುವಂತ ಒಂದು ಗುಂಡಿನ ದಾಳಿಯಿಂದಾಗಿ ಹಲವಾರು ಭಾರತೀಯ ಸೈನಿಕರು ಒಂದು ತನ್ನ ಪ್ರಾಣವನ್ನು ದೇಶಕ್ಕೆ ಅರ್ಪಿಸಿರುವಂತದ್ದು ಎಲ್ಲೋ ಒಂದು ಕಡೆ ಆ ದೇಶಕ್ಕೆ ಗರ್ವ ಕಾರಣ ಅಂತಾನೆ ಹೇಳ್ಬೋದು ಸಚಿನ್.
ಧನ್ಯವಾದ ರಾಮ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ತಮ್ಮ ಪ್ರಾಣವನ್ನ ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ಭಾರತಾಂಬೆಯ ಭಾರತೀಯರ ರಕ್ಷಣೆಗೋಸ್ಕರ ನಿಂತಹ ವೀರ ಯೋಧನ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆ ಮಾಡ್ತಾ ಇದ್ದಾರೆ. ಅಮೃತ್ಸರದಲ್ಲಿ ಶತ್ರು ರಾಷ್ಟ್ರದ ಡ್ರೋನ್ ಈಗ ಉಡಿಸಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹತ್ತು ಕೆಜಿ ಸ್ಫೋಟಕ ಹೊತ್ತು ಬಂದಿತ್ತು ಆ ಡ್ರೋನ್. ಪರಮ ಪಾಪಿ ಪಾಕಿಸ್ತಾನದ ಡ್ರೋನ್ ಅದು. ನಿನ್ನೆ ರಾತ್ರಿ ಭಾರತದ ಮೇಲೆ ಪಾಕ್ ಡ್ರೋನ್ ಅಟ್ಯಾಕ್. ಸುಮಾರು ಇಪ್ಪತ್ತಾರು ಜಾಗವನ್ನು ಆಯ್ಕೆ ಮಾಡ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಆಗಸದಲ್ಲೇ ಡ್ರೋನ್ ಅನ್ನ ಈಗಾಗಲೇ ಭಾರತ ಹೊಡೆದು ಹಾಕಿದೆ, ಆಗಸದಲ್ಲೇ ಹೊಡೆದಾಕ್ತಾ ಇದೆ. ಟರ್ಕಿಯ ಡ್ರೋನ್ ಮುಖೇನವಾಗಿ ದಾಳಿಗೆ ಪಾಕಿಸ್ತಾನ ಯತ್ನ.
ಅಮೃತ್ಸರದಲ್ಲಿ ಶತ್ರು ರಾಷ್ಟ್ರದ ಡ್ರೋನ್ ಈಗ ಉಡಿಸಾಗಿದೆ. ಒಟ್ಟು ಮೂರ್ನಾಲ್ಕು ರಾಜ್ಯದ ಪ್ರಮುಖ ನಗರಗಳನ್ನೇ ಪಾಕಿಸ್ತಾನದವರು ಟಾರ್ಗೆಟ್ ಮಾಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಜಮ್ಮು ಕಾಶ್ಮೀರದ ಒಂದು ಗಡಿಭಾಗ, ಇನ್ನೊಂದು ಕಡೆ ಈ ಕಡೆ ಆ ಪಂಜಾಬ್ನ ಅಮೃತ್ಸರ್ ಇರ್ಬೋದು, ರಾಜಸ್ಥಾನ್ ಇರ್ಬೋದು, ಗುಜರಾತ್ ಇರ್ಬೋದು. ಹೀಗೆ ಒಟ್ಟು ನಾಲ್ಕರಿಂದ ಒಂದು ಐದು ಗಡಿಭಾಗಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ನಿರಂತರವಾಗಿ ಗುಂಡಿನ ದಾಳಿ, ಮನಸ್ಸೋ ಇಚ್ಛೆ ನಾಗರಿಕರ ಮೇಲೆ ಶೆಲ್ ದಾಳಿ, ಈ ರೀತಿಯಾದಂತಹ ಒಂದಿಷ್ಟು ಅಪ್ರಚೋದಿತ ಗುಂಡಿನ ದಾಳಿ ಮಾಡೋದನ್ನ ಪಾಕಿಸ್ತಾನದವರು ಪದೇ ಪದೇ ಮಾಡ್ತಾ ಇದ್ದಾರೆ. ನಿಮ್ಮ ಆಗಸದಲ್ಲಿ ವೈಮಾನಿಕವಾಗಿ ಏನೆಲ್ಲ ನೀವು ತೊಂದರೆಯನ್ನು ಕೊಡಕ್ ಬರ್ತಾ ಇದ್ದೀರಾ, ಅದಕ್ಕೆ ತಕ್ಕ ಉತ್ತರವನ್ನ ನಮ್ಮ ಭಾರತೀಯ ಸೇನೆ ಕೂಡ ಈಗ ಕೊಡ್ತಾ ಇದೆ. ನಿಮ್ಮ ಎಲ್ಲ ಆಗಸದಿಂದ ಬರುವಂತಹ ವಾಯುದಾಳಿ ಮುಖೇನವಾಗಿ ನೀವು ಏನೇನೆಲ್ಲ ಕೌಂಟರ್ ಕೊಡಕ್ ಬರ್ತಿದ್ರ ಅದೆಲ್ಲ ಪ್ರಯತ್ನಗಳು ಈಗ ವಿಫಲವಾಗಿದ್ದಾವೆ. ಪಾಕಿಸ್ತಾನದವರು ಪದೇ ಪದೇ ಭಾರತೀಯರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಅಥವಾ ಭಾರತದ ಸೈನಿಕರ ಜೊತೆ ಭಾರತದಲ್ಲಿ ಇನ್ನೂ ಯಾವೆಲ್ಲ ಶಸ್ತ್ರಾಸ್ತ್ರಗಳಿದಾವೆ ಅನ್ನುವಂತಹ ಟೆಸ್ಟ್ ಮಾಡ್ಲಿಕ್ಕೆ ಏನಾದರೂ ಮುಂದಾಗ್ತಾ ಇದ್ದಾರಾ, ಅಥವಾ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳೇ ನಿಮ್ಮ ಹತ್ರ ಇದೇ ಇರೋದಾ ಅನ್ನುವಂತಹ ಒಂದಿಷ್ಟು ಅನುಮಾನಗಳು ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇದ್ದಾವೆ. ಒಟ್ಟಿನಲ್ಲಿ ಡ್ರೋನ್ಗಳು, ಜೆಟ್ ವಿಮಾನಗಳು, ಮಿಸೈಲ್ಗಳು ಎಲ್ಲವನ್ನೂ ಹೊಡೆದುರುಳಿಸ್ತಾ ಇದೆ ಭಾರತೀಯ ಸೇನೆ. ಭಾರತ ಪಾಕಿಸ್ತಾನ ಗಡಿಯಲ್ಲೇ ಉದ್ವಿಗ್ನದ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಮೇ ಹದಿನಾಲ್ಕನೇ ತಾರೀಕುವರೆಗೂ ಭಾರತದ ಮೂವತ್ತೆರಡು ಏರ್ಪೋರ್ಟ್ಗಳು ಈಗ ಬಂದಾಗಿದ್ದಾವೆ. ಕೇಂದ್ರ ನಾಗರಿಕ ವಿಮಾನಯಾನ ಸಚಿವಾಲಯ ಆದೇಶ. ಈ ಸಂದರ್ಭದಲ್ಲಿ ವಿಮಾನ ಹಾರಾಟ ಸೂಕ್ತವಲ್ಲ. ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ್, ಗುಜರಾತ್ ಇದನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಈ ನಾಲ್ಕು ರಾಜ್ಯನ ಟಾರ್ಗೆಟ್ ಮಾಡಿದ್ದಾರೆ ಪಾಕಿಸ್ತಾನದವರು. ನಾಲ್ಕು ರಾಜ್ಯಗಳಲ್ಲಿ ಮೂವತ್ತೆರಡು ಏರ್ಪೋರ್ಟ್ ಈಗ ತಾತ್ಕಾಲಿಕ ಬಂದ್ ಆಗಿದೆ. ನಾಗರಿಕರ ಸುರಕ್ಷತೆಗಾಗಿ ಏರ್ಪೋರ್ಟ್ ತಾತ್ಕಾಲಿಕ ಬಂದ್ ಮಾಡಿದೆ ನಾಗರಿಕ ವಿಮಾನಯಾನ ಇಲಾಖೆ. ಭಾರತ ಪಾಕಿಸ್ತಾನ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಬೂದಿ ಮುಚ್ಚಿದ ಕೆಂಡ, ಸಮರ, ಮತ್ತೊಂದು ಕಡೆ ಎಲ್ಲವೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಆಗೋದು ಬೇಡ. ಹಾಗಾಗಿ ಕೇಂದ್ರ ನಾಗರಿಕ ವಿಮಾನಯಾನ ಸಚಿವಾಲಯ ಒಂದು ಕಡೆ ಈಗ ವಿಮಾನಗಳ ಹಾರಾಟವನ್ನೇ ನಿಷೇಧ ಮಾಡಿದೆ. ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ್, ಗುಜರಾತ್ ಈ ನಾಲ್ಕು ರಾಜ್ಯಗಳಲ್ಲಿ ಮೂವತ್ತೆರಡು ಏರ್ಪೋರ್ಟ್ ತಾತ್ಕಾಲಿಕ ಬಂದಾಗಿದೆ. ಏನು ಆ ಭಾಗದಲ್ಲಿ ಯಾವುದೇ ರೀತಿಯಾದಂಥ ವಿಮಾನ ಹಾರಾಟ ಇಲ್ಲ. ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಕ್ಷಿಪಣಿಗಳು ಅಪ್ಪಳಿಸಿ ಬರ್ತವೋ, ಯಾವ ಸಂದರ್ಭದಲ್ಲಿ ಡ್ರೋನ್ಗಳು ಅಪ್ಪಳಿಸಿ ಬರ್ತವೋ, ಯಾವ ಸಂದರ್ಭದಲ್ಲಿ ಜೆಟ್ ವಿಮಾನಗಳು ಬರ್ತವೋ ಗೊತ್ತಿಲ್ಲ. ಹಾಗಾಗಿ ನಾಗರಿಕರ ಸುರಕ್ಷತೆಗೆ ಅನುಕೂಲಕ್ಕಾಗಿ ನಾಗರಿಕ ವಿಮಾನಯಾನ ಸಚಿವಾಲಯ ಈಗ ಈ ಒಂದು ವಿಮಾನ ಹಾರಾಟವನ್ನು ಸದ್ಯಕ್ಕೆ ಈಗ ನಿಲ್ಲಿಸಿದೆ, ಹಾರಾಟವನ್ನು ಸ್ಥಗಿತ ಮಾಡಿದೆ. ಮತ್ತೊಂದು ಕಡೆ ಟಾರ್ಗೆಟ್ ಜಮ್ಮು ಕಾಶ್ಮೀರವನ್ನು ಮಾಡ್ಕೊಂಡಿದ್ದಾರೆ, ಟಾರ್ಗೆಟ್ ಗುಜರಾತನ್ನು ಮಾಡ್ಕೊಂಡಿದ್ದಾರೆ, ಟಾರ್ಗೆಟ್ ಪಂಜಾಬ್, ಅಮೃತ್ಸರ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸಾಕಷ್ಟು ಈ ಡ್ರೋನ್ ದಾಳಿಗಳು, ಕ್ಷಿಪಣಿ ದಾಳಿಗಳು ಈ ಪಂಜಾಬ್ ಮೇಲೂ ಆಗ್ತಾ ಇದೆ, ಗುಜರಾತ್ ಮೇಲೂ ಕೂಡ ಆಗ್ತಾ ಇದೆ, ಅದ್ರ ಜೊತೆಗೆ ಜಮ್ಮು ಕಾಶ್ಮೀರದಲ್ಲೂ ಕೂಡ ನಿರಂತರವಾಗಿ ಆಗ್ತಾ ಇದೆ. ಆದರೆ ನಿಮ್ಮ ಎಲ್ಲ ಡ್ರೋನ್ಗಳು ಈಗ ವಿಫಲವಾಗ್ತಾ ಇದ್ದಾವೆ, ನಿಷ್ಕ್ರಿಯಗೊಳಿಸ್ತಾ ಇದ್ದಾರೆ ಭಾರತೀಯ ಸೇನೆ.
ಭಾರತ ಪಾಕಿಸ್ತಾನದ ಆ ಒಂದು ಗಡಿಯಲ್ಲಿ ಉದ್ವಿಗ್ನತ ಪರಿಸ್ಥಿತಿಯ ಜೊತೆ ಜೊತೆಗೇನೆ ಪಾಕಿಸ್ತಾನದ ಸುತ್ತಮುತ್ತ ಇರುವಂತಹ ಅನೇಕ ರಾಷ್ಟ್ರದವರು ಕೂಡ ಪಾಕಿಸ್ತಾನದ ವಿರುದ್ಧವಾಗಿ ಈಗ ಕತ್ತಿ ಮಸಿತಾ ಇದ್ದಾರೆ. ಬಲೂಚಿಸ್ತಾನ ಬಲೂಚಿಸ್ತಾನದ ಆರ್ಮಿಗಳು ಅಲ್ಲಿ ಒಂದು ಆ ಬಾಂಬನ್ನ ಹಾಕಿದ್ರು ಈ ಹಿಂದೆ ಮೊನ್ನೆ ಆಗಿದ್ದಂಥ ಘಟನೆ. ಈಗ ನಮ್ಮದೇ ಸ್ವತಂತ್ರ ರಾಷ್ಟ್ರ ಅಂತ ಅವ್ರು ಘೋಷಣೆ ಮಾಡ್ಕೊಂಡಿದ್ದಾರೆ. ತಾಲಿಬಾನ್ಗಳು ಕೂಡ ಈಗ ಅವ್ರ ಮೇಲೆ ಅಟ್ಯಾಕಿಗೆ ಹವಣಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಸೌದಿ ಅರೇಬಿಯಾ ನಯವಾಗಿನೇ ನಿಮಗೆ ಸಪೋರ್ಟ್ ಕೊಡಲ್ಲ ಅಂತ ಹೇಳಿದೆ, ಭಾರತದ ಪರವಾಗಿ ನಿಂತ್ಕೊಂಡಿದೆ. ಭಾರತದ ವಿರುದ್ಧ ಪಾಕಿಸ್ತಾನ ಮಿಲಿಟರಿ ಕಾರ್ಯಾಚರಣೆ, ಯಾವುದೇ ಕಾರಣಕ್ಕೂ ಅಣ್ವಸ್ತ್ರ ಬಳಸೋದಿಲ್ಲ ಅಂತ ಪಾಕ್ ಹೇಳ್ತಾ ಇದೆ. ನಿನ್ನೆ ಮೊನ್ನೆ ಎಲ್ಲ ಏನು ಎಗರಾಡಿದ್ದೇ ಎಗರಾಡಿದ್ದು. ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಹೇಳಿಕೆ, ಭಾ ಭಾರತದ ವಿರುದ್ಧ ಪಾಕಿಸ್ತಾನ ಮಿಲಿಟರಿ ಕಾರ್ಯಾಚರಣೆ, ನಾವು ಅಣುಬಾಂಬನ್ನ ಪ್ರಯೋಗ ಮಾಡ್ತೀವಿ ಅಂತ ನಿನ್ನೆ ಮೊನ್ನೆ ಬಡಾಯಿ ಕುಚ್ಕೊಂಡ್ಬಿಟ್ರು. ಯಾವುದೇ ಕಾರಣಕ್ಕೂ ಅಣ್ವಸ್ತ್ರ ಬಳಸೋದಿಲ್ಲ ಅಂತ ಪಾಕ್ ಹೇಳ್ತಾ ಇದೆ. ನಿಮ್ಮ ಹತ್ರ ಅಣುಬಾಂಬ್ ಇದ್ರೆ ನಮ್ಮ ಹತ್ರ ಬದನೆಕಾಯಿ ಇರೋದಲ್ಲ, ನಮ್ಮ ಹತ್ರನೂ ಅಣುಬಾಂಬ್ ಇದಾವೆ. ನಮ್ಮ ಹತ್ರನೂ ನಿಮ್ ನಿಮ್ಮಷ್ಟು ನಿಮ್ಮ ಹತ್ರ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ಫೋಟ ಆಗ್ಬೋದು, ಎಷ್ಟು ಅನಾಹುತ ಆಗ್ಬೋದು, ಯಾವ್ಯಾವೆಲ್ಲ ಅಣ್ವಸ್ತ್ರಗಳಿದೆಯಲ್ಲ ಅದಕ್ಕಿಂತನೂ ಡಬ್ಬಲ್ ಅಣ್ವಸ್ತ್ರಗಳು ನಮ್ಮ ಹತ್ರನೂ ಇದಾವೆ. ಆ ವಿಚಾರ ಪಾಕಿಸ್ತಾನದ ಒಬ್ಬ ರಕ್ಷಣಾ ಮಂತ್ರಿ ಗೊತ್ತಿಲ್ವಾ? ಸೋಮನೆ ಬಾಯಿಗೆ ಬಂದಾಗ ಬಡಾಯಿ ಕೊಚ್ಕೊಳ್ಳೋದು, ನಮ್ಮ ತಾಳ್ಮೆ ಪರೀಕ್ಷೆ ಮಾಡೋದು. ತಾಳ್ಮೆ ಪರೀಕ್ಷೆ ಮಾಡೋದ್ರ ಜೊತೆಗೆ ಭಾರತ ಇನ್ನೊಂದು ಆಫರ್ ಕೊಡ್ತು ನಿಮಗೆ. ಇಷ್ಟೆಲ್ಲ ಆದ್ಮೇಲೆ ಒಂದು ಆಫರ್ ಕೊಡ್ತು, ಯಾರ್ಯಾರೆಲ್ಲ ಉಗ್ರರಿದ್ದಾರೆ ನಮಗೆ ಒಪ್ಸ್ಬಿಡಿ, ಪಾಕಿಸ್ತಾನಕ್ಕೆ ನಾವು ಹಾನಿ ಮಾಡಕ್ಕೆ ಬಂದಿಲ್ಲ ಅಂತ ಹೇಳಿದ್ರು ಕೂಡ ಇವ್ರು ಅವ್ರನ್ನೇ ದೇವ್ರ ತರ ಪೂಜೆ ಪೂಜೆ ಮಾಡ್ತಾ ಇದ್ದಾರೆ. ಉಗ್ರರಿಗೆ ನೀವು ಹಾಲು ಹಾಕಿ ಸಾಕ್ತಾ ಇದ್ದೀರಾ, ಅವರು ನಿಮಗೆ ವಿಷ ಕಕ್ತಾರೆ ಅನ್ನೋದು ಗೊತ್ತಿಲ್ಲ ನಿಮಗೆ. ಖ್ವಾಜಾ ಆಸಿಫ್ ಅವರು ಬಾಯಿಗೆ ಬಂದಂಗೆ ಮಾತಾಡೋದು, ಅಲ್ಲಿ ಸಂಸದರ ಕಣ್ಣೀರು ಹಾಕೊಂಡು ಮಾತಾಡ್ತಾ ಇದ್ದಾರಲ್ಲ ಸಂಸತ್ತಲ್ಲಿ, ನಿಮಗೆ ಇನ್ನೂ ಕೂಡ ಬುದ್ಧಿ ಬಂದಿಲ್ಲ. ಅಮೇರಿಕದವರು ಚೀತು ಅಂತ ಉಗಿತಾ ಇದ್ದಾರೆ, ನಮಗೆ ಇನ್ನೂ ಕೂಡ ಬುದ್ಧಿ ಬರ್ತಾ ಇಲ್ಲ. ಅಮೇರಿಕದ ಅಲ್ಲಿಯ ಮಾರ್ಕ್ ರುಬಿ, ಅಲ್ಲಿಯ ಮಂತ್ರಿಗಳು, ಅಲ್ಲಿಯ ಕಾರ್ಯದರ್ಶಿಗಳು ಉಗಿತಾ ಇದ್ದಾರೆ ಚೀತು ಅಂತ, ಇನ್ನೂ ಕೂಡ ಬುದ್ಧಿ ಬರ್ತಾ ಇಲ್ಲ. ಅವರೇ ಹೇಳಿದ್ದಾರೆ, ನಿಮ್ಮ ಮುಖವಾಡ ಇವತ್ತು ಜಗತ್ತಿನ ಮುಂದೆ ಬಯಲಾಗಿದೆ, ಉಗ್ರರನ್ನ ಪೋಷಣೆ ಮಾಡ್ತಾ ಇದ್ದೀರಿ ಅನ್ನೋದು ಗೊತ್ತಾಗಿದೆ. ಹೇಗೆಂದ್ರೆ ಅಲ್ಲಿ ಉಗ್ರರು ಸಾಕಷ್ಟು ಜನ ಹತ್ಯೆ ಆಗಿದ್ದಾರೆ, ಅಲ್ಲಿಯ ಉಗ್ರರ ಅಡಗು ತಾಣಗಳು ಈಗ ನಾಶ ಆಗಿದ್ದಾವೆ. ಹದಿನೆಂಟು ಇಪ್ಪತ್ತು ಎಕರೆ ನಿಮಗೆ ಅವ್ರಿಗೆ ಉಗ್ರರಿಗೋಸ್ಕರ ಮಸೀದಿಯನ್ನು ಕಟ್ಟಿಕೊಟ್ಟಿದ್ದೀರ ನೀವು, ಅದಕ್ಕೆ ಜಾಗ ಕೊಟ್ಟಿದ್ದೀರ ಸರ್ಕಾರ. ಇನ್ನೇನು ಹೇಳಬೇಕು ನಿಮಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ನಾವು ಉಗ್ರರಿಗೆ ಪೋಷಣೆ ಮಾಡ್ತಾ ಇಲ್ಲ, ಉಗ್ರರನ್ನ ಸಾಕ್ತಾ ಇಲ್ಲ, ಅವರಿಗೆ ನಾವು ಯಾವುದೇ ರೀತಿಯಾದಂಥ ಸೌಲಭ್ಯ ಕೊಟ್ಟಿಲ್ಲ ಅಂತ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು. ಉಗ್ರರೇ ಪಾಕಿಸ್ತಾನದ ಸರ್ಕಾರಕ್ಕೆ ಹಣಕಾಸಿನ ನೆರವನ್ನ ನೀಡ್ತಾ ಇದೆ, ಇಲ್ಲಾಂದಿದ್ರೆ ನೀವು ಅವರಿಗೆ ಯಾಕೆ ಸಪೋರ್ಟ್ ಕೊಡ್ತಾ ಇದ್ರಿ? ಪಾಕಿಸ್ತಾನದ ಸರ್ಕಾರ ಉಗ್ರರ ಹಣಕಾಸಿನ ನೆರವಿನಿಂದನೇ ಈಗ ಮುನ್ನಡೀತಾ ಇದೆ ಅನ್ನುವಂತಹ ಅಂಶವೂ ಚೆನ್ನಾಗಿ ಗೊತ್ತಿದೆ ಜಗತ್ತಿಗೆ. ಆದರೂ ಜಗತ್ತಿನ ಮುಂದೆ ಮುಖವಾಡವನ್ನು ಹಾಕೊಂಡು ಬದುಕ್ತಾ ಇರುವಂತಹ ಪಾಕಿಸ್ತಾನ ಸೇಮ್ ಇದು ಬುದ್ಧಿ ಕಲಿಯಲ್ಲ ಇವರು. ಮತ್ತೊಂದು ಕಡೆ ಅಲ್ಲಿ ಆ ಅಲ್ ಖೈದಾ ಮುಖ್ಯಸ್ಥ ಒಬ್ಬ ಹೇಳ್ತಾನೆ, ಪ್ರಪಂಚದಾದ್ಯಂತ ಮುಸ್ಲಿಮರೆಲ್ಲ ಒಂದಾಗಬೇಕು ಈ ಯುದ್ಧ ಮಾಡಲಿಕ್ಕೆ ಭಾರತದ ಜೊತೆಗೆ ಅಂತ.
ಪ್ರಪಂಚದಲ್ಲಿರುವಂತಹ ಬೇರೆ ಬೇರೆ ಮುಸ್ಲಿಂ ರಾಷ್ಟ್ರಗಳೇ ಪಾಕಿಸ್ತಾನಕ್ಕೆ ಸಪೋರ್ಟ್ ಕೊಡ್ತಾ ಇಲ್ಲ. ಗೊತ್ತಿದೆ ನರಿಬುದ್ಧಿ ಪಾಕಿಸ್ತಾನದವರು ಭಿಕ್ಷೆ ಬೇಡ್ತಾ ಇದ್ದಾರೆ ಇವರು ಅಂತ. ಎರಡೇ ದಿವಸಕ್ಕೆ ಇವತ್ತು ವಿಶ್ವ ಬ್ಯಾಂಕ್ ಮೊರೆ ಹೋಗಿದ್ದಾರೆ ಸಾಲ ಕೊಡಿ ಅಂತ. ಭಾರತ ಪಾಕಿಸ್ತಾನ ಮಧ್ಯೆ ಉದ್ವಿಗ್ನ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತಾ ಇದೆ. ಪಾಕ್ ಪರ ಪೋಸ್ಟು ಸುಳ್ಳು ಸುದ್ದಿಯನ್ನ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ವಿಧಾನಸೌಧದಲ್ಲಿ ಸಚಿವ ಪರಮೇಶ್ವರ್ ನೇತೃತ್ವದಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಕಿಡಿಗೇಡಿಗಳ ಮೇಲೆ ಕಣ್ಣಿಡ್ಲಿಕ್ಕೆ ಗೃಹ ಇಲಾಖೆ ಈ ಒಂದು ಕಡೆ ಮೀಟಿಂಗ್ ಅನ್ನ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಒಂದಿಷ್ಟು ಸುಳ್ಳು ಪೋಸ್ಟ್ಗಳು ಹರಿದಾಡ್ತಾ ಇರೋದು ಸಹಜವೇ. ಇನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಭಾಗಿಯಾಗಿದ್ರು. ಯಾಕಂದ್ರೆ ಭಾರತ ಪಾಕಿಸ್ತಾನ ಮಧ್ಯೆ ಉದ್ವಿಗ್ನ ಪರಿಸ್ಥಿತಿ ಒಂದು ಕಡೆ ನಿರ್ಮಾಣ ಆಗಿದೆ. ಪಾಕ್ ಪರ ಪೋಸ್ಟ್ಗಳು ಸುಳ್ಳು ಸುದ್ದಿಯನ್ನ ಹರಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಒಂದಿಷ್ಟು ಕ್ರಮಕ್ಕೆ ಮುಂದಾದಂತೆ ಕಾಣಿಸ್ತಾ ಇದೆ. ವಿಧಾನಸೌಧದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಒಂದ್ ಕಡೆ ಸಭೆ, ಕಿಡಿಗೇಡಿಗಳ ಮೇಲೆ ಕಣ್ಣಿಡ್ಲಿಕ್ಕೆ ಗೃಹ ಇಲಾಖೆ ಮೀಟಿಂಗ್ ಮಾಡ್ತಾ ಇದೆ. ಸಚಿವ ಪ್ರಿಯಾಂಕ್ ಖರ್ಗೆ, ಸೈಬರ್ ಕ್ರೈಮ್ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಬಹಳ ಮುಖ್ಯವಾಗಿ ಈ ಸಮಯವನ್ನ ದುರುಪಯೋಗ ಪಡಿಸ್ಕೊಳ್ಳೋರೆ ಜಾಸ್ತಿ. ಯಾಕಂದ್ರೆ ಸುಳ್ಳು ಸುಳ್ಳೆ ಸುದ್ದಿ ಹಾಕಬಾರ್ದು. ಕೆಲವೊಂದಿಷ್ಟು ವಿಡಿಯೋಗಳು ಫೇಕ್ ಬಂದಿರ್ತವೆ, ಯಾವತ್ತೋ ನಡೆದಿದ್ದು ಯಾವುದೋ ವರ್ಷ ಆಗಿದ್ದನ್ನ ಈಗ ಅದಕ್ಕೆ ವೈರಲ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅಂಥವ್ರ ಮೇಲೆ ಹದ್ದಿನ ಕಣ್ಣನ್ನ ಇಡ್ತೀವಿ ಅಂತ ಒಂದು ಕಡೆ ಪರಮೇಶ್ವರ್ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸಿಕ್ಕಿದೆ ಒಂದು ಚಾನ್ಸು ನಮಗೆ, ಈ ಸಂದರ್ಭದಲ್ಲೇ ನಾವು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ಬಿಡೋಣ, ಸುಳ್ಳು ಸುದ್ದಿಯನ್ನು ಹಬ್ಬಿಸ್ಕೊಂಡು ನಾವೊಂದಿಷ್ಟು ಹೆಸರು ಮಾಡ್ಕೊಳ್ಳೋಣ, ಹಣ ಮಾಡ್ಕೊಳ್ಳೋಣ ಅಂತ ಸಾಕಷ್ಟು ಜನ ಆಕ್ಟಿವ್ ಆಗಿರ್ತಾರೆ. ಇಂಥವ್ರ ಮೇಲೆ ಕೂಡ ಕಣ್ಣು ಇಡಲೇಬೇಕಾಗ್ತದೆ. ಹಾಗಾಗಿ ಪರಮೇಶ್ವರ್ ಆ ನಿಟ್ಟಿನಲ್ಲೂ ಕೂಡ ಈಗ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ರು. ಜೊತೆಗೆ ಆ ಸಭೆಯಲ್ಲಿ ಪ್ರಿಯಾಂಕ್ ಖರ್ಗೆ ಮತ್ತೆ ಸೈಬರ್ ಕ್ರೈಮ್ ಅಧಿಕಾರಿಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಬಹಳ ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಪಾಕಿಸ್ತಾನದ ಡ್ರೋನ್ ಹಾಗಾಯ್ತಂತೆ, ಭಾರತದ ಡ್ರೋನ್ ಹೀಗಾಯ್ತಂತೆ, ಒಂದಿಷ್ಟು ಈ ಫ್ಲಾಗ್ಗಳನ್ನು ಸುಡುವಂತಹ ಆ ವಿಚಾರಗಳು, ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಒಂದಿಷ್ಟು ಫ್ಲಾಗ್ಗಳನ್ನೆಲ್ಲ, ಪಾಕಿಸ್ತಾನದ ಫ್ಲಾಗ್ಗಳು ಇರ್ಬೋದು, ಇಂಡಿಯಾದ ಫ್ಲಾಗ್ಗಳಿರ್ಬೋದು, ಇದನ್ನು ಸುಟ್ಟು ಹಾಕುವಂಥದ್ದು, ಕಾಲಲ್ಲಿ ತುಳಿಯುವಂಥದ್ದು, ಅವೆಲ್ಲ ಫೇಕ್ ಮಾಡಿದಾರ, ಎಡಿಟೆಡಾ. ಆಮೇಲೆ ಇನ್ನೊಂದು ಕಡೆ ಆ ಡ್ರೋನ್ಗಳನ್ನೆಲ್ಲ ಹೊಡೆದಾಕುವಂತಹ ಒಂದಿಷ್ಟು ಸನ್ನಿವೇಶಗಳು. ಒಂದು ತಿಳ್ಕೊಳ್ಳಿ, ಸೇನೆಯಿಂದಲೇ ಅಧಿಕೃತವಾಗಿ ಆದೇಶಗಳು ಬಂದರೆ, ಸೇನೆಯಿಂದ ಅಧಿಕೃತವಾಗಿ ಸಂದೇಶಗಳು ಬಂದರೆ ಮಾತ್ರ ನಂಬಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಸುಖ ಸುಮ್ಮನೆ ಎಲ್ಲ ಹಾಕ್ತಾ ಇರ್ತಾರೆ, ಎಲ್ಲವೂ ಸತ್ಯ ಅಂತ ಹೇಳೋಕ್ಕಾಗಲ್ಲ, ಹಾಗಂತ ಎಲ್ಲವೂ ಸುಳ್ಳು ಅಂತಲೂ ಹೇಳೋಕ್ಕಾಗಲ್ಲ. ಆದರೆ ಸೇನೆಯಿಂದನೇ, ಸೇನೆಯ ಒಂದು ವೆಬ್ಸೈಟಿಂದನೇ ಬಂದಿರುವಂತಹ ಆ ವಿಚಾರಗಳನ್ನು ಮಾತ್ರ ಜನ ನಂಬಬೇಕು. ಅದ್ರ ಜೊತೆಗೆ ಸೈಬರ್ ಅಟ್ಯಾಕ್ಗೂ ಈಗ ಪಾಕಿಸ್ತಾನ ಮುಂದಾಗ್ತಾ ಇದೆ ಅನ್ನೋಂಥದ್ದು ಗೊತ್ತಾಗ್ತಾ ಇದೆ. ಸಾಕಷ್ಟು ಜನಗಳಿಗೀಗ ಒಂದಿಷ್ಟು ಒ ಟಿ ಪಿ ಹೇಳಿ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂದ್ಕೊಂಡು ಈ ಹಿಂದೆ ಕೂಡ ಇಂಥ ಘಟನೆಗಳು ನಡೆದಿದ್ದಾವೆ. ಹಣ ಎಲ್ಲ ಹೋಗ್ಬಿಡ್ತದೆ, ಆಮೇಲೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಕೂಡ ಬೇರೆಯವ್ರಿಗೆ ಹೋಗ್ಬಿಡ್ತದೆ. ಹುಷಾರಾಗಿರಿ.
ಒಂದು ಕಡೆ ಉದ್ವಿಗ್ನದ ಪರಿಸ್ಥಿತಿ, ಮತ್ತೊಂದು ಕಡೆ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿರುವಂತಹ ಏರ್ಪೋರ್ಟ್ ಇನ್ನು ಡ್ರೋನ್ ಬಳಸಿ ದಾಳಿಯನ್ನ ನಡೆಸಿದೆ ಭಾರತದ ವಾಯುಪಡೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಪಾಕಿಸ್ತಾನದ ಮತ್ತೊಂದು ಏರ್ಪೋರ್ಟ್ ಮೇಲೆ ದಾಳಿಯಾಗಿದೆ. ಪಾಕಿಸ್ತಾನದ ಪ್ರಮುಖ ನಗರಗಳಿಗೆ ಚಿಂದಿ ಚಿಂದಿಯಾಗಿ ಹೋಗಿದ್ದಾವೆ. ರಹೀಂ ಯಾರ್ ಖಾನ್ ವಿಮಾನ ನಿಲ್ದಾಣದ ಮೇಲೆ ಈಗ ಅಟ್ಯಾಕ್ ಆಗಿದೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿರುವಂತಹ ಏರ್ಪೋರ್ಟ್ ಅದು. ಬಹಳ ಮುಖ್ಯವಾಗಿ ಏರ್ಪೋರ್ಟ್ಗಳನ್ನ ಭಾರತೀಯ ಸೇನೆ ಟಾರ್ಗೆಟ್ ಮಾಡ್ತು. ಪಾಕಿಸ್ತಾನದ ರಾವಲ್ಪಿಂಡಿ, ಪಾಕಿಸ್ತಾನದ ಲಾಹೋರ್, ಪಾಕಿಸ್ತಾನದ ಕರಾಚಿ ಈ ಭಾಗಗಳನ್ನ ಭಾರತೀಯ ಸೇನೆ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತು. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಭಾರತೀಯ ಸೇನೆ ಕೊಟ್ಟಿರುವಂತಹ ಏಟು, ಭಾರತದ ಮಹಿಳೆಯರು ಇಡುವಂತಹ ಒಂದು ಸಿಂಧೂರ ಏನಿದೆಯಲ್ಲ, ಸಿಂಧೂರಕ್ಕಿರುವಂತಹ ಪವರ್ ಇವತ್ತು ಏನಾಗ್ತಾ ಇದೆ ಅಂದ್ರೆ ಪಕ್ಕದ ಪಾಕಿಸ್ತಾನ ಇವತ್ತು ಛಿದ್ರ ಛಿದ್ರ ಆಗ್ತಾ ಇದೆ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.